ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನೆ. ನಿಮ್ಮ ಜೊತೆ ಹಲವಾರು ವಿಡಿಯೋ ಒಳಗೆ ನಾನು ಆರಿ ವರ್ಕ್ ಬ್ಲೌಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಹಾಗೆ ಇವಾಗ ಬ್ಲೌಸನ್ನು stitching ಮಾಡ್ಲಾಕತ್ತೀನಿ. ಅಂತಂದರೆ ಇವತ್ತು ಮಾರ್ನಿಂಗ್ ಟೈಮಲ್ಲಿ ಏನಿಲ್ಲ, ಟೈಮ್ ಬಂದು 12 ಗಂಟೆ ಆಗೈತಿ. stitching ಮಾಡ್ಲಾಕ ಕೂತ್ಕೊಂಡಿದ್ದೀನಿ. ಇನ್ನೂವರೆಗೂ ಎಲ್ಲ ಮನೆ ಕೆಲಸ ಕಂಪ್ಲೀಟ್ ಮಾಡಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ ನಂತರ ಇವಾಗ ನಾನು ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಇನ್ನೊಂದು ಗಂಟೆ ಒಳಗೆ ಏನೈತಲ್ಲ ಇದೊಂದು ಬ್ಲೌಸು ಕಂಪ್ಲೀಟ್ ಮಾಡಿ ಮತ್ತು ಸಂಜೆ ಟೈಮಿಗೆ ಸಿಕ್ತು ಅಂತಂದರೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡುವುದ ಮತ್ತು ಈ ಬ್ಲೌಸ್ ಏನೋ ಒಂದು 4 ಬ್ಲೌಸ್ನ stitching ಮಾಡಿನಲ್ಲ, ಇವಕ್ಕೆ ಹುಕ್ಸ್ ಹಚ್ಚೋದು, ಈ ರೀತಿಯಾಗಿ ಸಂಜೆ ಟೈಮ್ ಕಂಪ್ಲೀಟ್ ಮಾಡಿದೆ ಅಂತಂದರೆ ಇವತ್ತು 2 ದಿನದ ಕೂಡಿ ಅರ್ನಿಂಗ್ ಅಂತಂದ್ರೆ 800 ಅರ್ನಿಂಗ್ ಆಯಿತು. ಒಂದು 100 ರುಪೀಸ್ ನಾನು ಏನೋ ಖರ್ಚಿಗೆ ಅಂತ ಹೇಳಿ ತೆಗೆದ್ರೆ 700 ರುಪೀಸ್ ಇವತ್ತು ನಾನು ಅರ್ನಿಂಗ್ ಆಯಿತು ಅಂತ ಹೇಳ್ಬೋದು. ಇದರಿಂದನೇ ಮುಂದೆ ಯಾವಾಗಲಾದರೂ ಅಡಚಣೆ ಬಂದಿತ್ತು ಅಂತಂದ್ರೆ ಫ್ಯಾಮಿಲಿಗೆ ಇದಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ ಈ ಒಂದು tailoring ಉದ್ಯೋಗನ ನಾನು ಸ್ಟಾರ್ಟ್ ಮಾಡಿರೋದು. ಇದರಿಂದ ತುಂಬಾ ಹೆಲ್ಪ್ ಆಗ್ಲಾತೈತೆ ಅಂತ ಹೇಳ್ಬೋದು. ಇದರಿಂದ ಎಷ್ಟೇ ಬರಲಿ, ಡೈಲಿ ಒಂದು 10 ರೂಪಾಯಿನೇ ಬಂದ್ರೂ ನಮ್ಗೆ ಯಾವುದಾದ್ರೂ ಒಂದು ಮನೆಗೆ ವಸ್ತುನ ತರ್ಲಾಕ ನಮ್ಗೆ ಹೆಲ್ಪ್ ಆಗ್ತಿರ್ತೈತಿ. ಹೀಗಾಗಿ ಹಾಗೆ ಇವಾಗ ನಾನು ಚಾನಲ್ನ ಸ್ಟಾರ್ಟ್ ಮಾಡಿರೋದು ಏಕೆ ಅಂತಂದರೆ, ಇವಾಗ ನಾನು ಆಲ್ರೆಡಿ stitching ಮಾಡ್ತೀನಲ್ಲ, stitching ವಿಡಿಯೋನ ಹಾಕಬೇಕು ಅಂಥೇಳಿ ನಾನು ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಆಮೇಲೆ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ಗೆ stitching ಒಳಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಹೆಂಗಂತಂದ್ರೆ ಇವಾಗ ಯಾವುದಾದ್ರೂ ಬ್ಲೌಸ್ stitching ಬಂದಿರ್ತಾವೆ, stitching ಮಾಡೋದು ಕೊಡೋದು ಇಷ್ಟ ಆಗ್ತಿತ್ತು. ನಾನು ವಿಡಿಯೋಗಾಗಿ ವಿಡಿಯೋ ಮಾಡಬೇಕು, ಈ ರೀತಿಯಾಗಿ ಟ್ರೆಂಡಿಂಗ್ ಡಿಸೈನ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂಥೇಳಿ ಹೊಸ ಹೊಸದಾಗಿ ಆ blouse design ಆಗಿರ್ಬೋದು, ಕಟಿಂಗ್ ಮೆಥಡ್ ಆಗಿರ್ಬೋದು, ಎಲ್ಲನೂ ಕೂಡ ಸ್ಟಿಚಿಂಗೋಸ್ಕರ ಅಂಥೇಳಿ ಕಲ್ತ್ಕೊಂಡು ವಿಡಿಯೋ ಮಾಡಿ ತುಂಬಾ ಇಂಪ್ರೂವ್ಮೆಂಟ್ ಆಗೈತಿ. ಅವಾಗ ನಾನು ಸ್ಟಾರ್ಟ್ ಮಾಡಿರೋಕ್ಕಿಂತ ಮುಂಚೆಗೂ ಇವಾಗ ಕಂಪೇರ್ ಮಾಡಿ ನೋಡಿದರೆ ಇವಾಗ ಬ್ಲೌಸ್ stitching ಒಳಗಂತೂ ತುಂಬಾ ಇಂಪ್ರೂವ್ಮೆಂಟ್ ಆಗೈತಿ. ಹೀಗಾಗಿ ಎಲ್ಲ ಒಂದು stitching ಅಂದ್ರೆ ಟ್ರೆಂಡಿಂಗ್ ಒಳಗಿರ್ತಕ್ಕಂಥ ಡಿಸೈನ್ಗಳನ್ನ ನಾನು ಅಪ್ಲೋಡ್ ಮಾಡಬೇಕು ಅಂಥೇಳಿ ಇವಾಗ stitching ಮಾಡಿರೋದ್ರಿಂದ ತುಂಬಾ ಹೆಲ್ಪ್ ಆಗೈತಿ. ಅದರಿಂದ ಕಸ್ಟಮರ್ ಕೂಡ ಇನ್ಕ್ರೀಸ್ ಆಗ್ಯಾರ. ಹೀಗಾಗಿ ತುಂಬಾ ಹೆಲ್ಪ್ಫುಲ್ ಇದೆ ಅಂತ ಹೇಳ್ಬೋದು. ಹಾಗೆ ಇವಾಗ ಏನೈತಲ್ಲ, ಇವಾಗ ನಾವು ಸತ್ಯದಾರಿ ಒಳಗೆ ನಡೆದು ಹಾಗೆ ಇವಾಗ ಏನೈತಲ್ಲ, ನಾವು ಚಾನಲ್ ಸ್ಟಾರ್ಟ್ ಮಾಡಿ ಅಂದರೆ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಇವಾಗ ನಾನು ಅನಾವಶ್ಯಕವಾಗಿ ವಿಡಿಯೋಸ್ ಮಾಡ್ತಾರೆ ಬಿಡ್ತಾರೆ ಅಂಥೇಳಿ ಡೈರೆಕ್ಟ್ ಆಗಿರ್ಬೋದು, ಇಂಡೈರೆಕ್ಟ್ ಆಗಿರ್ಬೋದು ಅಂದಿರೋರು ಉಂಟು. ಹೀಗಾಗಿ ನಾವು ಅದರಿಂದ ಮಾತಿನ ಮುಖಾಂತರ ಉತ್ತರ ಕೊಡೋಕ್ಕಿಂತ ನಾವು ನಮ್ಗೆ ಯಾವ ರೀತಿಯಾಗಿ ಹೆಲ್ಪ್ಫುಲ್ ಆಗೈತಿ ಅನ್ನೋದನ್ನು ನಾವು ಈ ಚಾನಲ್ನ ಮುಂದುವರ್ಸ್ಕೊಂಡು ತೋರಿಸ್ಬೇಕಂತ ಹೇಳಿ ನಾನು ಡೈರೆಕ್ಟಾಗಿ ಯಾರಿಗೂ ಕೂಡ ಇನ್ನೂ ವಾಪಸ್ ಅಂದಿಲ್ಲ. ಯಾಕಂತಂದ್ರೆ ಇವಾಗ ನಾನು ಕಸ್ಟಮರ್ ಬ್ಲೌಸ್ನ stitching ಮಾಡ್ಲಕತ್ತೀನಿ. ಇದ್ರ ಜೊತೆಗೆ ಎರಡು ಕೆಲಸ ಆಯಿತು. ಒಂದು ಬ್ಲೌಸು ಕಸ್ಟಮರ್ಗೆ ಒಂದು ಬ್ಲೌಸ್ ಕಂಪ್ಲೀಟ್ ಕೂಡ ಆಯಿತು. ಅದ್ರ ಜೊತೆಗೆ ನನ್ಗೆ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಒಂದು ವಿಡಿಯೋ ಕೂಡ ರೆಡಿ ಆಯಿತು. ಒಟ್ಟಿನಲ್ಲಿ ಎರಡೂ ಕೂಡ ಒಟ್ಟಿಗೆ ಆಯ್ತಲ್ಲ. ಹೀಗಾಗಿ ಅಪ್ಲೋಡ್ ಮಾಡಬೇಕಾಯ್ತು ಅಂತಂದ್ರೆ ಒಂದಿಷ್ಟು ಟೈಮಿಂಗ್ ಬೇಕಾಗ್ತೈತಿ, 1 ಗಂಟೆ ಏನಾದರೂ ಬೇಕು. ಯಾಕಂತಂದ್ರೆ ಇವಾಗ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದಕ್ಕೆ ಬೇಕಾಗಂಥ ತಮ್ನೇಲ್ಸ್ನ ರೆಡಿ ಮಾಡಿ ಒಂದು ಸ್ವಲ್ಪ ಅಪ್ಲೋಡ್ ಮಾಡಬೇಕು. ಹಾಗೆ ಟ್ಯಾಗ್ಸ್ ಆಗಿರ್ಬೋದು, ಹ್ಯಾಶ್ಟ್ಯಾಗ್, ಈ ಯಾವುದೊಂದು ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕು ಅಂತಂದ್ರೆ 1 ಗಂಟೆ ಏನಾದರೂ ಟೈಮಿಂಗ್ ಕೊಡಬೇಕು. ಇದರಿಂದಾಗಿ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ನಮಗೂ ಕೂಡ tailoring ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಚಾನಲ್ನ ಮುಂದುವರಿಸ್ತಾ ಇದ್ದೀನಿ. ಹೀಗಾಗಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಅಂತೂ ಐತಿ. ಫ್ಯಾಮಿಲಿ ಸಪೋರ್ಟಿಂದನೇ ನಾನು ಸ್ಟಾರ್ಟ್ ಮಾಡಿರೋದು. ಇವಾಗ ಯಾಕೆ ಹೇಳಾಕತ್ತೀನಿ ಅಂತಂದರೆ, ಇವಾಗ ವಾಚಿಂಗ್ ಟೈಮು ಈ ಯೂಟ್ಯೂಬಲ್ಲಿ ಅಂತಂದರೆ ನಾವು ಒಂದು ವರ್ಷದೊಳಗೆ ಲಕ್ಕು ಮತ್ತು ನಮ್ದು ಲಕ್ ಅನ್ನೋದು ಬೇಕು, ಮತ್ತು ಅದರಿಂದ ಹಾರ್ಡ್ ವರ್ಕ್ ಕೂಡ ಬೇಕು. ಯಾಕಂತಂದ್ರೆ ಒಂದು ವರ್ಷದೊಳಗೆ 1000 ಸಬ್ಸ್ಕ್ರೈಬರ್ಸು ಮತ್ತು 4000 ವಾಚಿಂಗ್ ಟೈಮು ಕಂಪ್ಲೀಟ್ ಆಗಬೇಕು ಅಂತಂದರೆ ತುಂಬಾ ಡಿಫಿಕಲ್ಟು. ಅದರಲ್ಲಿ ಅದಾದ ನಂತರ ನಮಗೆ ಮೊನೊ ಆನ್ ಆದ ನಂತರ $10 ಕಂಪ್ಲೀಟ್ ಆದ ನಂತರ ನಾವು ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು ಅಂಥೇಳಿ ಆಪ್ಷನ್ ಬರುತ್ತೆ. ಇದೆಲ್ಲ ನಾವು ಸಕ್ಸಸ್ ಆಗಬೇಕು ಅಂತಂದ್ರೆ ತುಂಬಾ ಕ್ಯೂರಿಯಾಸಿಟಿ ಐತಿ. ಇದರಿಂದನೇ ಬೇಗನೆ ಕಂಪ್ಲೀಟ್ ಆಗೈತಿ, ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿದ್ರೆ ತುಂಬಾ ಖುಷಿ ಆಗ್ಲತ್ತೈತಿ. ಆ ಗೂಗಲ್ ಪಿನ್ ಬಂದ ನಂತರ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂಥೇಳಿ ಕ್ಯೂರಿಯಾಸಿಟಿ ಒಳಗಿದ್ದೀನಿ. ಹೀಗಾಗಿ ಇವತ್ತು ವಿಡಿಯೋನ ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಗ್ತೈತಿ. ಅಂದರೆ ಇದರಿಂದ ಏನೋ ಅರ್ನಿಂಗ್ ಸ್ಟಾರ್ಟ್ ಆಯಿತು ಅಂತಂದ್ರೆ ನಮಗೆ ಮತ್ತು ನಮ್ಮ ಫ್ಯಾಮಿಲಿಗೆ ಫುಲ್ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾರೋ ಒಬ್ಬರು ಬೆಳಿಲಾಕತ್ತಾರ, ಮುಂದೆ ಹೊಂಟಾರ ಅಂತಂದ್ರೆ ಏನೋ ತಕ್ಕ ಮಟ್ಟಿಗೆ ನಾವು ಸ್ಲೋ ಆಗಲಾಗಲಿ ಏನೋ ನಮ್ಮ ಫ್ಯಾಮಿಲಿಯಲ್ಲಿ ಸಪೋರ್ಟ್ ಆಗ್ಲತ್ತೈತಿ ಅಂತಂದರೆ ಇವಾಗ ಸೊಸೈಟಿ ಒಳಗೆ ಹೆಂಗಂತಂದರೆ ನೋಡ್ಲಕ್ಕ ಆಗದೆ ಇರೋರು ಇರ್ತಾರೆ. ಯಾಕಂತಂದ್ರೆ ಹೊಟ್ಟೆ ಉರ್ಕೊಳ್ಳೋರು ಇರ್ತಾರೆ. ಮತ್ತು ನಾವು ಈ ರೀತಿಯಾಗಿ ಮುಂದುವರ್ಸ್ಕೊಂಡು ಹೊಂಟಾರಲ್ಲ, ಒಳ್ಳೇದಾಗಲಿ ಅಂಥೇಳಿ ಹಾರೈಕೆ ಮಾಡೋರು ಇರ್ತಾರೆ. ಇವಾಗ ಏನೈತಲ್ಲ, ಒಂದು 90% ನೆಗೆಟಿವ್ ಮಾತಾಡಿದ್ರೂ 10% ಪಾಸಿಟಿವ್ ಮಾತಾಡೋರು ಇರ್ತಾರಲ್ಲ ಅಂಥೇಳಿ ಖುಷಿ ಪಡಬೇಕು. ಹೀಗಾಗಿ ಹಲವಾರು ಜನ ನಮ್ಗೆ ಸಪೋರ್ಟ್ ಅಂತೂ ಇದ್ದೇ ಐತಿ. ಈ ರೀತಿಯಾಗಿ ಇನ್ನೂ ಮಾಡಿರಿ, ಇನ್ನೂ ಒಳ್ಳೆ ವಿಡಿಯೋ ಮಾಡಿರಿ ಅನ್ನೋರು ಉಂಟು. ಇಷ್ಟೊಂದು ಜನ ಸಪೋರ್ಟ್ ಮಾಡೋರು ಇರುವಾಗ ನಾವು ಏನು ನೆಗೆಟಿವ್ ಏನು ಮಾತಾಡ್ತಿರ್ತಾರಲ್ಲ, ಸೊ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ. ಇವಾಗ ಹಾಂ, ನಮ್ಮ ಜರ್ನಿ ನಮ್ಮದು ಸ್ಟಾರ್ಟ್ ಆಗೈತಿ. ಹೀಗಾಗಿ ಮನೆ ಹೊಲ ಮನೆ ಕೆಲಸ, ಬ್ಲೌಸ್ stitching ಜೊತೆಗೆ ಯೂಟ್ಯೂಬ್ ಜರ್ನಿ ಅಂತೂ ಸ್ಲೋ ಆಗಿ ಆದ್ರೂ ಸ್ಟಾರ್ಟ್ ನಡ್ದೈತಿ. ಯಾಕಂತಂದರೆ ಇವಾಗ ರೆಗ್ಯುಲರಾಗಿ ವಿಡಿಯೋ ಹಾಕಿದ್ರೆ ಇನ್ನೂ ಬೇಗನೆ ಸಕ್ಸಸ್ ಆಗ್ಬೋದಿತ್ತು. ಬಟ್ ಏನೈತಲ್ಲ, ನಾನು ಇವಾಗ ಟೈಮ್ ಸಿಗುತ್ತಲ್ಲ, ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ಕೂಡ ತುಂಬಾ ಎಲ್ಲರೂ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಇದೇ ರೀತಿಯಾಗಿ ನಮ್ಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತಂದ್ರೆ ಬೇಗ ಒಂದು ಕಡಿಮೆ ಸಮಯದೊಳಗೆ ನಾವು ಅಮೌಂಟ್ ಕೂಡ ತೊಗೊಳಕ್ಕೆ ಸಾಧ್ಯ ಆಗ್ತೈತಿ. ಇದರಿಂದ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿ ಸತತ ನಮ್ದು ಸಪೋರ್ಟ್ ಇತ್ತು ಅಂತಂದ್ರೆ ಸಾಧ್ಯನೇ ಆಗ್ತೈತಿ. ಇವಾಗ ನೀವು ಮಾತಾಡ್ತಾ ಮಾತಾಡ್ತಾ ಏನೈತಲ್ಲ, ಇವಾಗ ಲೈನಿಂಗ್ ಬ್ಲೌಸ್ನ ನಾನು stitching ಮಾಡ್ಲಾಕತ್ತಾನಿ. ಇದಕ್ಕೆ ಯಾವುದೇ ಒಂದು ಲೇಸ್ ಬೇಡ, ಏನು ಬೇಡ, ಒಂದು ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿದರು. ಒಂದೇ ಬ್ಲೌಸ್ ಕೆಲವೊಂದಿಷ್ಟು ಜನ ಏನಂತಾರೆ, ಏನು ಕೂತ್ಕೊಂಡು ಒಂದು ಬ್ಲೌಸ್ ಹೊಲಿಯೋದು ಅಷ್ಟೇ ಅಲ್ಲನ, ಇದೇನು ಮಹಾ ಕೆಲಸ ಅಂಥೇಳಿ ಹಿಂಗೂ ಅಂತಿರ್ತಾರೆ.
ಒಂದು ಬ್ಲೌಸ ಕಟಿಂಗ್ ಮಾಡಿ stitching ಮಾಡಿ ಅದನ್ನ ಆ ಕಸ್ಟಮರ್ಗೆ ಕೊಟ್ಟಾಗ ಒಂದು ಸ್ವಲ್ಪ ಏನೋ ಫಿಟ್ಟಿಂಗಲ್ಲಾಗಿರ್ಬೋದು, ಏನೋ ಆ ಕಡೆ ಈ ಕಡೆ ಆದರೂ ಯಾರು ಕೂಡ ಅಂತ, ಯಾಕಂತಂದ್ರೆ ಬ್ಲೌಸ್ ರೇಟೂ ಜಾಸ್ತಿ ಇರ್ತೈತಿ. ಹೀಗಾಗಿ ಕೊಟ್ಟು ಹೊಲ್ಸಿರ್ತಾರೆ. ಮತ್ತು ಆ ಕಡೆ ಈ ಕಡೆ ಆಯಿತು ಅಂತಂದ್ರೆ ತಂದು ತಿರ್ಗಿ ನಮ್ಗೆ ಕೊಡ್ತಾರೆ. ಯಾಕಂತಂದರೆ ಇದು ಅಷ್ಟೊಂದು ಸುಲಭ ಅಂತ ಹೇಳಲ್ಲ, ತುಂಬ ಕಷ್ಟಪಟ್ಟು ಕಲ್ತಿರ್ತೀವಿ. ಇನ್ನೊಂದು ಹಲವಾರು ಕಸ್ಟಮರ್ ಅಂತಂದರೆ ಕೆಲವಷ್ಟು ಜನ ಫಿಟ್ಟಿಂಗ್ ಕರೆಕ್ಟಾಗಿಯೂ ಇದ್ದರೂ ಕೂಡ ಬ್ಲೌಸ್ ಕೆಟ್ಟೈತಿ ಅಂತ ಹೇಳಿ ಈ ರೀತಿಯಾಗಿ ಹೇಳೋರು ಇರ್ತಾರೆ. ಯಾಕಂತಂದ್ರೆ ಬ್ಲೌಸ್ ಕರೆಕ್ಟಾಗಿದ್ದರೂ ಕೂಡ ಸರಿಯಾಗಿ ಕೂತಿಲ್ಲ ಅಂತ ಹೇಳೋರು ಇರ್ತಾರೆ. ಬಟ್ ಅಂಥವ್ರಿಗೆ ಏನು ಮಾಡ್ಲಿಕ್ಕಾಗಂಗಿಲ್ಲ. ಯಾಕಂತಂದ್ರೆ ಹಲವಾರು ಜನಗೆ ನಾನು ಸ್ಟಿಚ್ ಮಾಡಿಕೊಟ್ಟಿರೋದು ತುಂಬಾ ನೀಟಾಗಿ ಅಷ್ಟು ಚೆನ್ನಾಗಿ ಕುಂತಿರ್ತಾವೆ. ಹೀಗಾಗಿ ಬ್ಲೌಸು stitching ಆದ ನಂತರ ಅದು ಗೊತ್ತಾಗಿರ್ತೈತಿ. ಬಟ್ ಹೆಂಗೋ ಕರೆಕ್ಟಾಗಿದ್ದರೂ ಕೂಡ ಕರೆಕ್ಟೇ ಇಲ್ಲ ಅಂತ ಹೇಳಿರೋರು ಉಂಟು. ಇನ್ನೊಂದಿಷ್ಟು ಜನ ಏನೈತಲ್ಲ, ಹಿಂಗೆ ಹೇಳಿದ್ರೆ ಅಮೌಂಟ್ ಕಡಿಮೆ ತೊಗೋತಾರೇನೋ ಅಂತೂ ಇದು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಹಿಂಗೂ ಅಂತಿರ್ತಾರೆ. ಬಟ್ ಅಂಥವ್ರಿಗೆ ಏನೈತಲ್ಲ, ಒಂದು ಸರ್ತಿ ನೋಡಿ ಮತ್ತೊಂದು ಸರ್ತಿ ನಾವು ಬ್ಲೌಸ್ stitching ಮಾಡೋದು ಸ್ಟಾಪ್ ಮಾಡೋದು ಬೆಟರ್ ಅಂತ ಹೇಳ್ಬೋದು. ಹಾಗೆ ಒಂದಿಷ್ಟು ಜನ ನಿಮ್ದು ಕಟಿಂಗ್ ವಿಡಿಯೋ ಆಗಿರ್ಬೋದು ಹಾಕ್ರಿ, ಮತ್ತು daily vlog ಜೊತೆಗೆ ನೀವು ವಿಡಿಯೋ ಕೂಡ ಮಾಡಿ ಹಾಕ್ರಿ, ಅಂದ್ರೆ stitching ಮತ್ತು ಬ್ಲೌಸ್ ವಿಡಿಯೋಸ್ನ ಹಾಕಿ ಅಂತ ಹೇಳ್ತಿರ್ತಾರೆ. ಆದರೂ ಕೂಡ ಏನೈತಲ್ಲ, ಇವಾಗ ಒಂದು ವಿಡಿಯೋನ ಅಪ್ಲೋಡ್ಗೆ ಹಾಕಿರ್ತೀನಿ, ಹಾಗೆ ಕೆಲಸ ಮನೆ ಕೆಲಸ ಕಂಪ್ಲೀಟ್ ಮಾಡ್ತಿರ್ತೀನಿ. ಹೀಗಾಗಿ ಒಂದು daily routine ಕಿಚನಲ್ಲಿ ಆಗಿರ್ಬೋದು ಯಾವುದೇ ವಿಡಿಯೋ ಮಾಡೋಂಗಿಲ್ಲ. ಯಾವುದೋ ರೆಸಿಪಿ ಅಂತಂದರೆ ಇದ್ರೊಳಗೆ ಜಾಸ್ತಿ ನಾನು tailoring ವಿಡಿಯೋನ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಯಾವುದೇ ರೆಸಿಪಿ ಕೂಡ ನಾ ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿಲ್ಲ. ಫಸ್ಟ್ ಚಾನಲ್ ಒಳಗೆ ಏನಿತ್ತಲ್ಲ ಅದ್ರೊಳಗೆ tailoring ವಿಡಿಯೋ ಆಯಿತು, ಅದ್ರ ಜೊತೆಗೆ ಕಿಚನ್ ವಿಡಿಯೋ ಯಾವುದಾದ್ರೂ ರೆಸಿಪಿ ಮಾಡಿದರೆ ಅದನ್ನು ಕೂಡ ಶೇರ್ ಮಾಡ್ತಿದ್ನಿ. ಹಾಗಾಗಿ ಈ ವಿಡಿಯೋ ಒಳಗೆ ಏನೈತಲ್ಲ, ಏನೋ ಒಂದು ಅಲ್ಪ ಸ್ವಲ್ಪ ಲಾಗ್ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಕಂಟಿನ್ಯೂಸ್ ಆಗಿ ನಾನು stitching ವಿಡಿಯೋನ ಹಾಕಿರ್ತೀನಿ.
ಹಾಗೆ ಇನ್ನೂ ಒಂದೆರಡು ಬೋಟ್ನೆಕ್ ಬ್ಲೌಸ್ stitching ಮಾಡೋ ಅದಾವ. 45 ಸುತ್ತಳತೆ ಇರ್ತಕ್ಕಂಥ ಬೋಟ್ನೆಕ್ ಬ್ಲೌಸ್ ಎರಡು ಬ್ಲೌಸ್ನ stitching ಮಾಡುವುದವ. ಇನ್ನೊಂದು ಏನೈತಲ್ಲ ಪಫ್ ಸ್ಲೀವ್ ಇಟ್ಟು ಬ್ಲೌಸ್ stitching ಮಾಡೋದೈತಿ, ಅದನ್ನು ಕೂಡ ವಿಡಿಯೋನ ಶೇರ್ ಮಾಡ್ತೀನಿ. ಡೇ ಟೈಮಲ್ಲಿ ವಿಡಿಯೋ ಮಾಡುವಾಗ ಏನೈತಲ್ಲ ಕರೆಂಟ್ ಒಂದೊಂದು ಸರ್ತಿ ಪ್ರಾಬ್ಲಮ್ ಆಗಿರೋದ್ರಿಂದ ವಿಡಿಯೋ ಮಾಡ್ಲಿಕ್ಕಾಗಂಗಿಲ್ಲ. ಹೀಗಾಗಿ ಖಂಡಿತವಾಗ್ಲೂ ಕರೆಂಟ್ ಇದ್ದಾಗ ಸಂಜೆ ಟೈಮಲ್ಲಿದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಂಬಾ ಕೇಳಾಕತ್ತೀರು. ಪಫ್ ಸ್ಲೀವ್ ಅಂತೂ ತುಂಬ ದಿನ ಆಯಿತು, ಒಬ್ಬ ಸಬ್ಸ್ಕ್ರೈಬರು ಕೇಳ್ತಾನೆ ಇದ್ದಾರೆ. ಸೊ ಅದನ್ನು ಕೂಡ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಸಿಂಪಲ್ ಬ್ಲೌಸ್ ಇದ್ವಲ್ಲ, ಇವನ್ನ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ಎಲ್ಲನೂ ಬ್ಲೌಸ್ stitching ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಇವಾಗ ಚಾನಲ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ನಂತರ ಅದನ್ನು ನೀವು ಕಂಟಿನ್ಯೂಸ್ ಆಗಿ ಯಾರು ಏನೇ ಅಂದರೂ ಕೂಡ ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಒಂದಿಷ್ಟು ಜನ ಎಲ್ಲ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗೋವರೆಗೂ ವಿಡಿಯೋನ ಮಾಡಿ ಮುಂದೆ ಸ್ಟಾಪ್ ಮಾಡಿದ್ರೆ ಇವಾಗ ಎಷ್ಟೊಂದು ದಿನ ನಾವು ಕಷ್ಟಪಟ್ಟಿರ್ತೀವಿ. ಒಂದು ವಿಡಿಯೋ ಮಾಡಿ ನಾವು ಹಾಕಬೇಕು ಅಂತಂದ್ರೆ ತುಂಬಾ ನಾವು ಅದಕ್ಕೂ ಕೂಡ 1 ಗಂಟೆ 1-2 ಗಂಟೆ ಆದರೂ ಟೈಮಿಂಗ್ ಕೊಡಬೇಕಾಗ್ತೈತಿ. ಹೀಗಾಗಿ ಯಾವುದೇ ಒಂದು ನಾವು ಕೆಲಸ ಮಾಡ್ತೀವಿ ಅಂತಂದ್ರೆ ಅದು ನಾವು ಹಿಂದೆ ತುಂಬಾ ಕಷ್ಟಪಡಬೇಕಾಗ್ತೈತಿ. ಹೀಗಾಗಿ ಒಂದಿಷ್ಟು tailoring tips ಆಯಿತು, motivational ವಿಡಿಯೋಗಳಾಯಿತು, ಬ್ಲೌಸ್ ಕಟಿಂಗ್ ಆಯಿತು, stitching ಮೆಥಡ್ ಆಯಿತು, ಆರಿ ವರ್ಕ್ ಆಯಿತು, ಇದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಲಾಕತ್ತೀನಿ. ಹಾಗೆ ಎಷ್ಟೊಂದು ಜನ ಇದರಿಂದ ಹೆಲ್ಪ್ ಆಗೈತಿ ಮತ್ತು ನಿಮ್ಮ ಒಂದು ಬ್ಲೌಸ್ ಕಟಿಂಗ್ ಮೆಥಡಿಂದ ಕಟಿಂಗ್ ಮಾಡಿ stitching ಕೂಡ ಮಾಡ್ಲಾಕತ್ತೀವಿ ಅಂಥೇಳಿ ಹಳೆ ಒಂದು ಬ್ಲೌಸ್ ಕಟಿಂಗ್ ವಿಡಿಯೋಕ್ಕೆ ಕಮೆಂಟ್ ಕೂಡ ಹಾಕಿದ್ರು. ನೋಡಿದ್ರೆ ತುಂಬಾ ಖುಷಿ ಆಗ್ತೈತಿ. ಹಳ್ಳಿಯಲ್ಲಿ ಇದ್ಕೊಂಡು ಹಳ್ಳಿ ಒಳಗೆ ಒಂದು ಟೈಲರಿಂಗನ್ನು ಮಾಡ್ಲಾಕತ್ತೀವಿ, ನಮ್ಮಂಥ ವಿಡಿಯೋಗಳಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗ್ಲಾತತಿ ಅಂತಂದ್ರೆ ತುಂಬಾ ಖುಷಿ ಆಗ್ಲಾಕತ್ತೈತಿ. ಹಾಗೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಒಳಗೆ ಎಷ್ಟು ಸಫರ್ ಪಟ್ಟಿವಲ್ವ, ಹೀಗಾಗಿ ಅದಕ್ಕೋಸ್ಕರ ಬೇಸಿಕ್ ಏನೆಲ್ಲ ಬೇಕಲ್ಲ ಅದನ್ನ ನಾನು ವಿಡಿಯೋ ಮಾಡಿರ್ತೀನಿ. ಹಾಗೆ ಇವಾಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಲಾಕತ್ತೀನಿ. ಹುಕ್ಸು ನಾನು ಪ್ರತಿಯೊಂದು ಹುಕ್ಸ್ ಅಟ್ಯಾಚ್ ಮಾಡೋದು, ಆಮೇಲೆ ಕಾಚ್ ಪಟ್ಟಿ ಹುಕ್ಸ್ ಪಟ್ಟಿ ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಪೈಪಿಂಗ್ ಮಾಡೋದು, normal blouse cutting, boat neck blouse cutting ಎಲ್ಲನೂ ಕೂಡ ನಾನು ಇದ್ರೊಳಗೆ ಶೇರ್ ಮಾಡಿದ್ದೀನಿ. ಹಾಗೆ ಒಂದಿಷ್ಟು ಕುಚ್ಚು ಕಟ್ಟೋ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೊನ್ನೆ ಏನೈತಲ್ಲ ಆರಿ ವರ್ಕ್ ಬ್ಲೌಸ್ ಏನು ನಾನು ಆಲ್ರೆಡಿ stitching ಮಾಡಿ ತೋರಿಸಿದ್ನಲ್ಲ, ಅದ್ರದ್ದು ಒಂದು ಕುಚ್ಚು ಕಟ್ಟಿ ಕಂಪ್ಲೀಟ್ ಮಾಡಿದೆ, ಬಟ್ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅದು ಒಂದು ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗ್ತಿತ್ತು ಅಂತ ಹೇಳಿ ಅನಿಸಿತ್ತು. ಬಟ್ ಇನ್ನೊಂದು ಸರ್ತಿ ಇನ್ನೊಂದು ಸಾರಿ ಐತಿ, ಅದನ್ನು ಕೂಡ ಮಾಡಿದೆ ಅಂತಂದರೆ ಇವಾಗ ಹೆಂಗಂತಂದ್ರೆ ಮನ್ಯಾಗ ಒಂದು ಸ್ವಲ್ಪ ಕೆಲಸ, ಹೊಲ್ದೊಳಗೆ ಒಂದಿಟ್ಟು ಏನಾದರೂ ಒಂದು ಸ್ವಲ್ಪ 1 ಗಂಟೆನೋ 2 ಗಂಟೆನೋ ಹೋದ್ವಿ ಅಂತಂದರೆ ಅವಸರದೊಳಗೆ ಯಾರಾದರೂ ಅರ್ಜೆಂಟಾಗಿ ಕಸ್ಟಮರ blouse stitching ಮಾಡಿರಿ ಏನೋ ಅಂತ ಹೇಳೋದನ್ನು ಕೇಳ್ತಿರ್ತಾರೆ. ಹೀಗಾಗಿ ಅರ್ಜೆಂಟ್ ಒಳಗೆ stitching ಮಾಡೋದಾಗ್ತೈತಿ. ಹಿಂಗೆ ವಿಡಿಯೋ ಮಾಡ್ಕೋತ ಕೂತ್ರೆ ಲೇಟ್ ಆಗ್ತೈತಿ ಅಂಥೇಳಿ ಅವಸರದೊಳಗೆ stitching ಮಾಡಿ ಕೊಡೋದಾಗ್ತೈತಿ. ಹೀಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲತ್ತೀರಿ. ಇದೇ ರೀತಿ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ನಮ್ಮ ಚಾನಲ್ ಇನ್ನೂ ಒಂದಿಷ್ಟು ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಹಾಗೆ ಈ ಒಂದು tailoring ಆಗಿರ್ಬೋದು, ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಯಾವುದೇ ವರ್ಕ್ ಆಗಿರಬಹುದು ಕೂಡ ನಮ್ಗೆ ಯಾವ ಸರಿ ಅನ್ಸುತ್ತಲ್ಲ ನಾವು ಅದರಿಂದ ಮುಖಾಂತರ ನಾವು ಇವಾಗ ಮಾಡ್ಲಕತ್ತಿರ್ತೀವಿ. ಈ ರೀತಿಯಾಗಿ ವಿಡಿಯೋ ಮಾಡಿದ್ರೆ ಅದ್ರೊಳಗೆ ಹಳ್ಳಿ ಒಳಗೆ ಅಂತಂದ್ರೂ ಇದಕ್ಕಾಗಿ ಹಲವಾರು ಜನ ಮಾತಾಡಿರೋರು ಉಂಟು. ಯಾಕಂತಂದರೆ ಇವಾಗ ಆಲ್ರೆಡಿ ನಾನು stitching ಮಾಡ್ತೀನಲ್ಲ, ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ ಅಲ್ಲ ಅಂದ್ಕೊಂಡು ಇದು ನಾನು ಟೈಲರಿಂಗೋಸ್ಕರನೇ ನಾನು ಈ ಚಾನಲ್ನ ಓಪನ್ ಮಾಡಿರೋದು. ಹೀಗಾಗಿ ಇದ್ರೊಳಗೆ ಜಾಸ್ತಿ ಇವೇ ವಿಡಿಯೋನ ಹಾಕ್ಲಕ್ಕ ನಾನು ಟ್ರೈ ಮಾಡ್ತೀನಿ. ಹಲವಾರು ಒಂದು ಬ್ಲೌಸ್ ಡಿಸೈನ್ಸ್ನ stitching ಮಾಡಿರ್ತೀನಿ, ಬಟ್ ಅರ್ಜೆಂಟ್ ಒಳಗೆ stitching ಮಾಡಿ ಕೊಡೋದಿರ್ತೈತಿ. ಹೀಗಾಗಿ ವಿಡಿಯೋ ಮಾಡ್ಲಿಕ್ಕಾಗಂಗಿಲ್ಲ. ಆಮೇಲೆ ಮೊದಲನೇ ದಿನ ವಿಡಿಯೋ ಮಾಡಿ ಇಟ್ಟಿರ್ತೀನಿ, ನೆಕ್ಸ್ಟ್ ಟೈಮ್ ಒಂದು ಡಿಸೈನ್ ಬ್ಲೌಸ್ನ stitching ಮಾಡ್ಲಕತ್ತಿರ್ತೀನಿ. ಅಂದ್ರೆ ಅದನ್ನ ಎಡಿಟು ಮಾಡಿರಂಗಿಲ್ಲ, ಮತ್ತು ವಿಡಿಯೋ ಜಾಸ್ತಿ ಆಗಿಬಿಟ್ಟಿರ್ತಾವ ಅಂಥೇಳಿ ಸ್ಟೋರೇಜ್ ಫುಲ್ ಆಗುತ್ತೆ ಅಂಥೇಳಿ ಹೀಗಾಗಿ ಎಷ್ಟೊಂದು ಬ್ಲೌಸ್ ಡಿಸೈನ್ಸನ್ನು ನಾನು ಶೇರ್ ಮಾಡಿರೋದು ಸ್ಟಾಪ್ ಮಾಡಿದ್ದೀನಿ. ಹಾಗೆ tailoring ಜರ್ನಿ ಏನೈತಲ್ಲ ಅದರೊಳಗೆ ಹಳ್ಳಿ ಒಳಗೆ ಇದ್ಕೊಂಡು ಗೃಹಿಣಿಯರು ಇದನ್ನು ಕಂಟಿನ್ಯೂ ಮಾಡೋದು ತುಂಬಾ ಡಿಫಿಕಲ್ಟ್. ಅಂದ್ರೆ ಚಿಕ್ಕ ಮಕ್ಕಳಿದ್ರು ಅಂತಂದ್ರೆ ಅವ್ರನ್ನ ನೋಡಿಕೊಂಡು ಮಾಡೋದು. ಹೇಗೆ ಇವಾಗ ಏನಾದರೂ ಹಬ್ಬ ಹರಿದಿನ ಮತ್ತು ಫಂಕ್ಷನ್ ಅದು ಇದ್ವು ಅಂತಂದ್ರೆ ಅರ್ಜೆಂಟಾಗಿ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ರಿ ಅಂತಾರೆ. ಹೀಗಾಗಿ ಆ ಟೈಮ್ ಒಳಗೆ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಅಂದ್ರೆ ಆ ಟೈಮಿಂಗ್ ಒಳಗೆ ಅಡ್ಜಸ್ಟ್ ಮಾಡಿ stitching ಮಾಡ್ಲಿಕ್ಕೆ ಆಗಂಗಿಲ್ಲ. ಒಂದೆರಡು ಬ್ಲೌಸನ್ನು ನಾವು stitching ಒಂದು ಡೈಲಿ ಏನೈತಲ್ಲ ಒಂದೆರಡು ಬ್ಲೌಸನ್ನು ನಾನು stitching ಮಾಡ್ತೀನಿ. ಆದರೆ ಡಿಸೈನ್ ಬ್ಲೌಸ್ ಅದು ಇದ್ವು ಅಂತಂದ್ರೆ ಸ್ವಲ್ಪ ಜಾಸ್ತಿ ಟೈಮಿಂಗ್ ತೊಗೊಳ್ತೈತಿ. ಹೀಗಾಗಿ ಎರಡು ಬ್ಲೌಸ್ ಮುಗಿಯೋಷ್ಟ್ರೊಳಗೆ ಏನೈತಲ್ಲ ಒಂದೇ ಬ್ಲೌಸ್ ಕಂಪ್ಲೀಟ್ ಆಗ್ತೈತಿ, ಹೀಗಾಗಿ ಬಿಟ್ಟಿರ್ತೈತಿ. ಮತ್ತು ಇದ್ರೊಳಗೆ tailoring ಒಳಗೆ ಏನೈತಲ್ಲ ಏನಾದರೂ ಐಟಮ್ಸ್ ಇದ್ವು ಅಂತಂದ್ರೆ ಆಲ್ರೆಡಿ ತಂದು ಇಟ್ಟಿರ್ತೀನಿ. ಯಾಕಂತಂದ್ರೆ ಸಮೀಪ ಏನಾದರೂ ಒಂದು ಮಷಿನ್ ಐಟಮ್ಸ್ ಆಗಿರ್ಬೋದು ಏನಾದರೂ ಇಲ್ಲಿ ಸಿಗಂಗಿಲ್ಲಲ್ಲ, ಹೀಗಾಗಿ ಆಲ್ರೆಡಿ ನಾನೆಲ್ಲ ತಂದು ಇಟ್ಟಿರ್ತೀನಿ. ಆಮೇಲೆ ಲೈನಿಂಗ್ ಆಗಿರ್ಬೋದು, ಡಿಫ್ರೆಂಟ್ ಲೇಸ್ ಆಗಿರ್ಬೋದು, ಹಾಗೆ ಯಾವುದೇ ಒಂದು ಕಸ್ಟಮರ್ಸ್ ಏನೈತಲ್ಲ ಇವಾಗ ನಾವು ಆಲ್ರೆಡಿ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಏನು ಹೇಳ್ತೇನೆ, ಕಸ್ಟಮರ್ನ ನೀವು ಯಾವುದಾದ್ರು ಡಿಸೈನ್ ಆಗಿರ್ಬೋದು ಡಿಸೈಡ್ ಆಗಿ ಮಾಡಿ ನೀವು ಈ ಬ್ಲೌಸಿಗೆ ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ಕಸ್ಟಮರ್ಗೆ ಹೇಳಿಬಿಟ್ಟು ನೀವು ಬ್ಲೌಸ್ನ stitching ಮಾಡಿರಿ. ಯಾಕಂದ್ರೆ stitching ಮಾಡಿದ ನಂತರ ಅಷ್ಟ್ಯಾಕೆ ಇಷ್ಟ್ಯಾಕೆ ಅಂತ ಹೇಳಿ ಕಿರಿಕ್ ಮಾಡ್ಕೋತ ನಿಲ್ತಾರೆ. ಯಾಕಂತಂದರೆ ಎಲ್ಲ ಕಸ್ಟಮರ್ ಒಂದೇ ರೀತಿ ಇರೋಂಗಿಲ್ಲ. ಒಬ್ಬೊಬ್ರು ಕಸ್ಟಮರ್ ಏನೈತಲ್ಲ ಟೈಮಿಂಗ್ ಕೊಟ್ಟು stitching ಮಾಡಿರ್ತಾರಲ್ಲ ಅಂತ ಹೇಳಿ ಅಮೌಂಟ್ ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಎಷ್ಟು ಅಮೌಂಟ್ ಹೇಳ್ತಿಲ್ಲ ಕೊಟ್ಟು ಹೋಗ್ತಾರೆ. ಇನ್ನೊಂದಿಷ್ಟು ಅಷ್ಟ್ಯಾಕೆ ಇಷ್ಟ್ಯಾಕೆ ಅಂತ ಹೇಳಿ ಚೌಕಾಶಿ ಮಾಡೋರು ಇರ್ತಾರೆ. ಹೀಗಾಗಿ ಏನೈತಲ್ಲ tailoring ಒಳಗೆ ಇದಂತೂ ಮಾಮೂಲಿ ಅಂತ ಹೇಳ್ಬೋದು. ಯಾಕಂತಂದರೆ ಇದೇನು ರೀ ಒಂದು ಸಿಂಪಲ್ ಬ್ಲೌಸ್ ಐತಿ, ಇದಕ್ಕೆ ಲೇಸ್ ಅಟ್ಯಾಚ್ ಇಷ್ಟು ಯಾಕೆ ಅಮೌಂಟ್ ಅಂತ ಹೇಳ್ತಾರೆ. ಬಟ್ ಅವು ಕೂಡ ಕಟಿಂಗ್ ಮಾಡಿ stitching ಮಾಡಿ ಹುಕ್ಸ್ ಅಟ್ಯಾಚ್ ಮಾಡ್ಬೇಕಂತಂದ್ರೆ ಇದಕ್ಕೂ ಕೂಡ ಟೈಮಿಂಗ್ ಜಾಸ್ತಿ ತಗೊಂಡಿರ್ತೈತಿ.
ಇವಾಗ ನೀವು ಕೂಲಿ ಕೆಲಸದವರಾಗಿದ್ದರೂ ನೀವು ನೋಡ್ಬೋದು, ಮಾರ್ನಿಂಗ್ ಟೈಮಲ್ಲಿ ಹೋಗಿ ಮಧ್ಯಾಹ್ನ ಟೈಮ್ದೊಳಗೆ ಎಷ್ಟು ತರ್ತಾರಲ್ಲ, ಸೊ ನಾವು ಅಷ್ಟು ಟೈಮಿಂಗ್ ಒಳಗೆ ಕೂತ್ಕೊಂಡು stitching ಮಾಡಿರ್ತೀವಲ್ವ, ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡಿ ನಾವು ಅಮೌಂಟ್ನ ಅಂದ್ರೆ ಒಬ್ರು ಕೆಲವರು ಅಷ್ಟು ಚೌಕಾಶಿ ಮಾಡ್ತಿರ್ತಾರೆ. ಹೀಗಾಗಿ ಒಂದು tailoring ಒಳಗೆ ಅಂತಂದ್ರೆ ಒಂದು ಬ್ಲೌಸ್ಗೆ ರೇಟ್ ಫಿಕ್ಸ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಅದ್ರೊಳಗೆ ಸ್ಟೋನ್ ಲೇಸದು ಅಟ್ಯಾಚ್ ಮಾಡೋದಿತ್ತು ಅಂತಂದ್ರೆ, ಯಾಕಂತಂದ್ರೆ ಅಮೌಂಟ್ ಜಾಸ್ತಿ ಇರ್ತೈತಿ. ನಾವು ಏನೋ ಅದು ನಾವು ವಸ್ತುಗಳನ್ನ ತರಬೇಕಾಯ್ತು ಅಂತಂದ್ರೆ ಫಾಲ್ ಆಗಿರ್ಬೋದು, ಮತ್ತು ಥ್ರೆಡ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಲೇಸಸ್ ಆಗಿರ್ಬೋದು, ಏನೇ ಒಂದು ಲೈನಿಂಗ್ ಆಗಿರ್ಬೋದು ನಾವು ತರಬೇಕಾಯ್ತು ಅಂತಂದ್ರೆ ಶಾಪ್ ಒಳಗೆ ನಮ್ಗೆ ಎಷ್ಟು ಎಲ್ಲಾರ್ಗಿ ಹಳ್ಳಿ ಒಳಗಾಗಲಿ ಸಿಟಿ ಅವ್ರು ತೊಗೊಂಡ್ರು ಕೂಡ ಒಂದೇ ಅಮೌಂಟನ್ನ ತೊಗೊಂಡಿರ್ತಾರೆ. ಮತ್ತು ಇಲ್ಲಿ ಕಸ್ಟಮರ್ ಏನು ಹೇಳ್ತಾರೆ, ನೀವೇನು ಸಿಟಿಯಾಗೇನು ಹೊಲಿತೀರನ ಹಳ್ಳ್ಯಾಗ ಹೊಲಿತೀರಿ, ಇಷ್ಟು ಯಾಕೆ ಅಮೌಂಟ್ ತೊಗೋತೀರಂತಾರೆ. ಬಟ್ ನಾವು ತಗೋ ವಸ್ತುಗಳು ಅವ್ರು ತೊಗೊಂಡು ಬರೋ ವಸ್ತುಗಳು ಏನೈತಲ್ಲ ಎಲ್ಲ ಕೂಡ ಅಮೌಂಟ್ ಅಷ್ಟೇ ಕೊಟ್ಟು ತಂದಿರ್ತೀವಿ. ಹೀಗಾಗಿ ನಾವು ಅಮೌಂಟನ್ನು ಮೊದಲಿಗೆ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ರೇಟ್ ಫಿಕ್ಸ್ ಮಾಡೋದು ಅಂತ ಹೇಳ್ತೀನಿ. ಒಂದು ಬ್ಲೌಸಿಗೆ ನಾವು ಒಂದು ಡಿಸೈನ್ ಬ್ಲೌಸ್ ಆಗಿತ್ತು ಅಂತಂದ್ರೆ ನಾವು ಅದನ್ನು stitching ಮಾಡಲಿಕ್ಕೆ ಎಷ್ಟು ಟೈಮಿಂಗ್ ತೊಗೊಂಡೈತಿ, ಮತ್ತು ಅದಕ್ಕೆ ನಾವು ಎಷ್ಟನ್ನು ನಾವು ಖರ್ಚು ಮಾಡಿದ್ದೀವಿ ಅನ್ನೋದನ್ನು ಬೇಸ್ ಮೇಲೆ ನಾವು ಅದನ್ನು ಬ್ಲೌಸ್ ಏನೈತಲ್ಲ ನಾವು ರೇಟನ್ನು ಫಿಕ್ಸ್ ಮಾಡ್ಬೋದು. ಹೀಗಾಗಿ ಒಂದು ಸ್ವಲ್ಪ ಹಳ್ಳಿ ಒಳಗೆ ಸಿಟಿಗಿಂತನೂ ಹಳ್ಳಿ ಒಳಗೆ ಬ್ಲೌಸ್ ರೇಟ್ ಕಡ್ಮೆನೇ ಐತಿ. ಯಾಕಂತಂದರೆ ಮನೆಯಲ್ಲೇ stitching ಮಾಡೋದಕ್ಕೂ ಮತ್ತು ಶಾಪ್ ಒಳಗೆ stitching ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಇರ್ತೈತಿ. ಯಾಕಂತಂದ್ರೆ ಅವ್ರು ಎಷ್ಟು ಹೇಳ್ತಾರಲ್ಲ ಅಷ್ಟು ಅಮೌಂಟ್ ಕೊಟ್ಟು ಬ್ಲೌಸ್ನ ತೊಗೊಂಡು ಹೋಗಿರ್ತಾರೆ. ಹೀಗಾಗಿ ನಾವು ಮನೆಯೊಳಗೆ stitching ಮಾಡ್ಲಾಕತ್ತೀವಿ ಅಂತಂದ್ರೆ ಸ್ವಲ್ಪ ಚೌಕಾಶಿ ಮಾಡ್ತಿರ್ತಾರೆ. ಹೀಗಾಗಿ ಏನು tailoring ಇಲ್ಲಿ ಏನೈತಲ್ಲ ತುಂಬಾ ಹೆಲ್ಪ್ ಐತಿ ನಮಗೂ ಕೂಡ. ತುಂಬ ಇದರಿಂದನೇ ಲಾಸ್ ಅಂತೂ ಇಲ್ಲ. ಇದ್ರ ಜೊತೆನೇ ಅಲ್ಪ ಸ್ವಲ್ಪ ಆದ್ರೂ ಕೂಡ ಏನೈತಲ್ಲ ಮನೆ ಕೆಲಸ ಮಾಡಿಕೊಂಡು ಯಾವತ್ತು ಒಂದಿನ ಬ್ಲೌಸ್ ಇಲ್ಲಪ್ಪ ಎಂದು ಯಾರೋ ಕಸ್ಟಮರ್ ಬಂದಿಲ್ಲ ಅನ್ನೋ ಹಾಗಿಲ್ಲ, ಕಂಟಿನ್ಯೂಸ್ ಆಗಿ ಬ್ಲೌಸ್ ಅಂತೂ stitching ಮಾಡು ಇದ್ದೇ ಇರ್ತಾವೆ. ಇನ್ನೂ ತುಂಬಾ ಬ್ಲೌಸ್ ಅಂತೂ ಅದಾವೆ. ಇನ್ನೂ 30ರಿಂದ 35 ಬ್ಲೌಸ್ನ ನಾನು stitching ಮಾಡಬೇಕು, ಎಲ್ಲ ಹಾಗೆ ಪೆಂಡಿಂಗ್ ಇಟ್ಟೇನಿ. ಇನ್ನೂ ಈ ಕಸ್ಟಮರ್ ಏನೈತೆಲ್ಲ ಕಸ್ಟಮರ್ ಬ್ಲೌಸ್ stitching ಮಾಡೋದ್ರೊಳಗೆ ನನ್ನ ಬ್ಲೌಸ್ ಕೂಡ ಇನ್ನೂ ಯಾವುದೋ ಒಂದು ಇಲ್ಲಂದ್ರೊಂದು 10ರಿಂದ 12 ಬ್ಲೌಸ್ stitching ಮಾಡುವುದ ಅವನು ಕೂಡ stitching ಮಾಡಿಲ್ಲ. ಒಬ್ಬರು ಕಸ್ಟಮರ್ನ ಬ್ಲೌಸ್ನ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನನ್ನ ಬ್ಲೌಸ್ನ stitching ಮಾಡ್ಕೋಬೇಕಂತ ಹೇಳಿ ಅನ್ನೋದ್ರೊಳಗೆ ಮತ್ತು ಬೇರೆದವ್ರು ತಂದು ಹಾಕಿರ್ತಾರೆ. ಹೀಗಾಗಿ ಎಷ್ಟು ಸಾಧ್ಯ ಆಗುತ್ತಲ್ಲ ನಾನು ಕರೆಕ್ಟಾಗಿ ಯಾರು ಅಮೌಂಟ್ ಕೊಡ್ತಾರಲ್ಲ ಅವರು ಮಾತ್ರ ಏನೈತಲ್ಲ ಇವಾಗ ಬ್ಲೌಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಯಾರಾದರೂ ಕಿರಿಕ್ ಬ್ಲೌಸ್ ರೇಟ್ ಏನಂದರು ಆ ಕಡೆ ಈ ಕಡೆ ಮಾಡಿದ್ರು ಅಂತಂದ್ರೆ ಸೊ ನಾನು stitching ಮಾಡೋದಿಲ್ಲ ಅಂಥೇಳಿ ಡೈರೆಕ್ಟಾಗಿ ಹೇಳಿಬಿಡೋದು ಬೆಟರ್. ಯಾಕಂತಂದರೆ ನಾವು ಟೈಮಿಂಗ್ ಕೊಟ್ಟು stitching ಮಾಡಿರ್ತೀವಿ, ಇದ್ರೊಳಗೆ ಲಾಸ್ ಮಾಡ್ಕೊಂಡು ಏನೂ ಉಪಯೋಗ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನಾವು ಚೆನ್ನಾಗಿ ಹೊಲ್ದಿರ್ತೀವಿ, ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ ಅಂತಂದರೆ ನಾವು ಕರೆಕ್ಟಾಗಿ ಅಮೌಂಟ್ ಇಸ್ಕೊಳ್ಳೋದ್ರಲ್ಲಿ ಯಾವ ತಪ್ಪಿಲ್ಲ ಅಂತ ಹೇಳ್ತಾ, ಯಾರಾದರೂ ಹೊಸಬ್ರು ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.